ಎಲ್ರಿಗೂ ನಮಸ್ಕಾರ, welcome to V Studio. Yes, Rakshita Shetty Bigg Boss ಮನೆಯಲ್ಲಿ ಇರಬೇಕಾದ್ರೆ ಸುದೀಪ್ ಅವರು ಒಂದು ಪ್ರಶ್ನೆನ ಕೇಳಿರ್ತಾರೆ ಫಿನಾಲೆ ದಿವಸ. ಅಕಸ್ಮಾತ್ ನೀವೇನಾದರೂ ವಿನ್ ಆದರೆ ಈ ಒಂದು ಪ್ರೈಸ್ ಅಮೌಂಟಿಂದ ಏನೇನು ಮಾಡ್ತೀರಾ ಅಂತ ಹೇಳಿ ಒಂದು ಪ್ರಶ್ನೆನ ರಕ್ಷಿತಾ ಶೆಟ್ಟಿಗೆ ಕೇಳಿರ್ತಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿಗೆ ಅದರಲ್ಲಿ ಒಂದು 10 ಹಸು ತಗೋತೀನಿ ನಾನು ಅಂತ ಹೇಳಿರ್ತಾಳೆ. ಸೊ ಆ ಒಂದು ವಿಚಾರ ಇವಾಗ ತುಂಬಾ ವೈರಲ್ ಆಗ್ತಿದೆ. ರೀಸೆಂಟಾಗಿ ರಕ್ಷಿತಾ ಶೆಟ್ಟಿಗೆ ಒಂದು ಇವೆಂಟಲ್ಲಿ ಸನ್ಮಾನ ಮಾಡಿರ್ತಾರೆ ಆ್ಯಂಡ್ ಕಂಬಳಕ್ಕೆ ಹೋಗಿ ಕೂಡ ಬಂದಿರ್ತಾಳೆ. ಸೊ ಅಲ್ಲಿ ಹಸುಗಳ ಜೊತೆ ಇರುವಂತಹ ಒಂದಷ್ಟು ವೀಡಿಯೋಸ್ಗಳನ್ನ ಫೋಟೋ ಶೇರ್ ಮಾಡಿರ್ತಾರೆ ಒಂದಷ್ಟು ಚಾನಲ್ಗಳ ಪೇಜ್ ಅವರು. ಸೊ ರಕ್ಷಿತಾ ಶೆಟ್ಟಿ ಹಸುಗಳ ಜೊತೆ ಇರೋದಾಗಿರ್ಬೋದು, ಅದಕ್ಕೆ ಮೇವು ತಿನ್ಸೋದಾಗಿರ್ಬೋದು, ಇದೆಲ್ಲವನ್ನು ನೋಡಿ ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಒಂದಷ್ಟು ಜನ ಯೂಟ್ಯೂಬ್ ಚಾನಲ್ ಅವರು ಸಹ ರಕ್ಷಿತಾ ಶೆಟ್ಟಿ ಇವಾಗ ಬಂದಿರುವಂತಹ ಬಿಗ್ ಬಾಸಲ್ಲಿ ಗೆದ್ದು ಬಂದಿರುವಂತಹ ಹಣದಲ್ಲಿ 5 ಲಕ್ಷ ರೂಪಾಯಿಗೆ ಹಸುಗಳನ್ನು ಖರೀದಿ ಮಾಡಿದಾಳೆ ಅಂತ ಹೇಳಿ ಸಾಕಷ್ಟು ಜನ ರೂಮರ್ಸ್ಗಳನ್ನು ಸ್ಪ್ರೆಡ್ ಮಾಡ್ತಿದ್ದಾರೆ. ಆ್ಯಂಡ್ ನನಗೆ ಗೊತ್ತಿರುವಂತಹ ಪ್ರಕಾರ ರಕ್ಷಿತಾ ಶೆಟ್ಟಿ ಯಾವುದೇ ರೀತಿಯಾದಂತಹ ಹಸುಗಳನ್ನ ಇನ್ನೂ ಸಹ ಕೊಂಡುಕೊಂಡಿಲ್ಲ. ಜಸ್ಟ್ ಅವಳು ಕಂಬಳಕ್ಕೆ ಹೋದಾಗ ಅಲ್ಲಿದ್ದಂತಹ ಪ್ರಾಣಿಗಳನ್ನ ನೋಡಿ ಖುಷಿ ಪಟ್ಟಿದ್ದಾಳೆ, ಹಸುಗಳಿಗೆ ಮೇವು ತಿನ್ನಿಸಿದಾಳೆ ಅಷ್ಟೇ. ಅದನ್ನು ಬಿಟ್ಟರೆ ಅವಳು ಹೋಗಿ ಹಸುಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಈ ರೀತಿ ಯಾವುದೂ ಅವಳ ಒಂದು ಸೋಷಿಯಲ್ ಮೀಡಿಯಾ ಪೇಜಲ್ಲಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರಾಗಿರ್ಬೋದು, ಅವರ ಸಿಸ್ಟರ್ ಆಗಿರ್ಬೋದು, ಯಾರು ಕೂಡ ರಕ್ಷಿತಾ ಶೆಟ್ಟಿ ಈ ರೀತಿ ಮಾಡಿದಾಳೆ ಅಂತ ಹೇಳಿ ಅಪ್ಡೇಟ್ಸ್ಗಳನ್ನು ಮಾಡಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಹಸುಗಳ ಹತ್ರ ಹೋಗಿ ಮೇವು ತಿನ್ನಿಸಿದ್ಲು ಅಂತ ಅಂದಿದ್ದು ಒಂದೇ ಒಂದು ಕಾರಣಕ್ಕೆ ರಕ್ಷಿತಾ ಶೆಟ್ಟಿ ಹಸುಗಳನ್ನ ತೊಗೊಂಡಿದ್ದಾಳೆ, ಹಸುಗಳನ್ನ ತೊಗೊಂಡಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಹಾಕ್ತಿದ್ದೀರಾ. ಬಟ್ ನನಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕನ್ಫರ್ಮೇಷನ್ ಇಲ್ಲ. ಸೊ ಅದಕ್ಕೆ ನಾನು ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಆಗೋದು ಇಲ್ಲ. ರಕ್ಷಿತಾ ಶೆಟ್ಟಿ ಬಂದು ತಾನಾಗಿ ತಾನೇ ನಾನು ತೊಗೊಂಡಿದ್ದೀನಿ, ಇಷ್ಟು ರೂಪಾಯಿಗೆ ನಾನು ಹಸುಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿದಾಗ ನಾನು ಅದ್ರ ಬಗ್ಗೆ ಬೇಕಾದ್ರೆ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ಬೋದು. ಸಾಕಷ್ಟು ಜನ ನನ್ನಲ್ಲೂ ಸಹ ನನ್ನ ಒಂದು ವೀಡಿಯೋಸ್ಗಳಿಗೂ ಸಹ ಕಮೆಂಟ್ ಮಾಡಿ ಕೇಳ್ತಿದ್ದೀರಾ, ರಕ್ಷಿತಾ ಶೆಟ್ಟಿ ಹಸುಗಳನ್ನ ತೊಗೊಂಡಿದ್ದಾಳ, ಈ ರೀತಿ ನ್ಯೂಸ್ ಹಬ್ಬಿಸ್ತಿದ್ದಾರಲ್ಲ, ಹಸುಗಳನ್ನ ನಿಜವಾಗ್ಲೂ ತೊಗೊಂಡಿದ್ದಾಳ ಅಂತ ಕೇಳ್ತಿದ್ದೀರಾ. ಬಟ್ ನನಗೆ ಹಸುಗಳನ್ನ ತೊಗೊಂಡಿದ್ದಾಳ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಇಷ್ಟು ದಿವಸ ಬಿಗ್ ಬಾಸ್ ಬಗ್ಗೆ ರಿವ್ಯೂಸ್ನ ಕೊಡಬೇಕಾಗಿತ್ತು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ರಿವ್ಯೂಸ್ನ ಕೊಟ್ಟಿದ್ದೀನಿ. ಆ್ಯಂಡ್ ರಕ್ಷಿತಾ ಶೆಟ್ಟಿಯ ಪರ್ಸ್ನಾಲಿಟಿ ನನಗೆ ಪರ್ಸ್ನಲಾಗಿ ಇಷ್ಟ ಆಗಿದ್ದರಿಂದ ನಾನು ರಕ್ಷಿತಾ ಶೆಟ್ಟಿಗೆ ಇಷ್ಟು ದಿವಸ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇನ್ಮೇಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಯಾವುದೇ ಒಂದು ಪೋಸ್ಟ್ ಹಾಕಿದ್ರು ಲೈಕ್ ಮಾಡೋದಾಗಿರ್ಬೋದು, ಆ ವಿಡಿಯೋಸ್ಗಳನ್ನ ನೋಡೋದಾಗಿರ್ಬೋದು, ಅದೆಲ್ಲವನ್ನು ಸಹ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀನಿ. ಅಥವಾ ಮುಂದೆ ಯಾವ್ದಾದ್ರು ಸೀರಿಯಲ್ಸ್ ಮಾಡಿದ್ರೆ, ಸಿನಿಮಾ ಮಾಡಿದ್ರೆ, ಅಥವಾ ಯಾವುದಾದ್ರು ಬೇರೆ ರಿಯಾಲಿಟಿ ಶೋನಲ್ಲೂ ಸಹ ಕಾಣಿಸ್ಕೊಂಡ್ರೆ ಸೊ ಅವಳಿಗೆ ಸಪೋರ್ಟ್ ಮಾಡುವಂಥ ಕೆಲಸನ ನಾನು ಮಾಡ್ತೀನಿ. ಅದನ್ನು ಬಿಟ್ಟು ಅವಳು ಪರ್ಸ್ನಲ್ ಲೈಫಲ್ಲಿ ಏನು ತೊಗೊಂಡಿದ್ದಾಳೆ, ಏನು ಮಾಡಿದ್ದಾಳೆ, ಅದೆಲ್ಲ ಅಪ್ಡೇಟ್ಸ್ಗಳನ್ನ ತಿಳ್ಕೊಳೋದು ನಮಗೂ ಸಹ ಆಗೋದಿಲ್ಲ. If in case Rakshita Shetty ತಾನಾಗೇ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಅಪ್ಡೇಟ್ ಮಾಡಿದ್ಲು ಅಂತಂದರೆ ನಾನು ಕೂಡ ಅದನ್ನು ಕೆಲವಷ್ಟು ಜನಗಳಿಗೆ ತಲುಪಿಸುವಂತಹ ಪ್ರಯತ್ನನ ನಾನು ಮಾಡ್ತಿರ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಹಸುಗಳನ್ನ ತಗೊಂಡಿದ್ದಾಳೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ನನ್ನ ಹತ್ರ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.